ಇನ್ನು ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ವಿಚಾರ, ದರ್ಶನ್ ಬಗ್ಗೆ ಸಚಿವ ಜಮೀರ್ ಅಹಮದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪ್ರಾರಂಭದಲ್ಲಿ ಒಂದು ಚರ್ಚೆ ಇತ್ತು, ಅಲ್ಲಿ ಬಳ್ಳಾರಿಯಲ್ಲಿ ಉಸ್ತುವಾರಿ ಜಮೀರ್ ಆಗಿರೋದ್ರಿಂದ ದರ್ಶನ್ಗೆ ಒಳ್ಳೇದಾಯಿತು ಅನ್ನೋ ಚರ್ಚೆ ಇತ್ತು. ಆದರೆ ನಾನು ಡಿ ಜಿ ಅಲ್ಲ ಅಂತ ಜಮೀರ್ ಹೇಳಿದ್ದಾರೆ. ನಾನು ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಇರ್ಬೋದು, ಆದರೆ ನಾನು ಡಿ ಜಿ ಅಲ್ಲ. ರಾಜಾತಿಥ್ಯದ ಫೋಟೋಗಳು ಮಾಧ್ಯಮದಲ್ಲೇ ಬಂದಿವೆ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದು ಇಲಾಖೆಯ ತೀರ್ಮಾನ, ಹುಬ್ಬಳ್ಳಿಯಲ್ಲಿ ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ. ಸೊ ನಾನು ಇಲ್ಲಿನ ಉಸ್ತುವಾರಿ ಇರ್ಬೋದು, ಆದರೆ ಜೈಲಿನಲ್ಲಿ ಏನಾಗ್ತಿದೆ ಇದೆಲ್ಲದರ ಬಗ್ಗೆ ಕೂಡ ನಾನೇನು ನನ್ನ ಒಂದು ಇದಿರೋದಿಲ್ಲ ಅಲ್ಲಿ ಹಸ್ತಕ್ಷೇಪ ಅಂತ.
I am not a D G.
Sir, Darshan ಬಳ್ಳಾರಿಗೆ ಜಮೀರ್ ಅಹಮದ್ ಅವರೇ ಕರ್ಕೊಂಬಂದಿದ್ದಾರೆ, ಅವ್ರಿಗೆ ರಾಜಾತಿಥ್ಯ ಕೊಡ್ಲಿಕ್ಕೆ ಅಂತ ಹೇಳಿ.
So ನನಗೆ ನನ್ನ ನನ್ನ ನನ್ಗದು ಸಂಬಂಧ ಇಲ್ಲ. ಅದು ಪೊಲೀಸ್ ಇಲಾಖೆಯವ್ರು ತೀರ್ಮಾನ ಮಾಡಿ ಅವ್ರು ಮಾಡಿರೋದು. ಆ ತಮಗೆಲ್ಲ ಗೊತ್ತಿದೆ, ಮಾಧ್ಯಮದಲ್ಲೇ ತಾವು ತೋರಿಸಿದ್ದೀರ. ಅವ್ದು ಯಾವುದೋ ಒಂದು ಫೋಟೋ ತೋರ್ಸ್ ಇದ್ದಿದ್ದ ಕಾರಣಕ್ಕೆ, ಲಾಂಜಲ್ಲಿ ಕೂತ್ಕೊಂಡು ಕಾಫಿ ಸಿಗರೇಟ್ ಸೇದಿದ್ದ ಕಾರಣಕ್ಕೆ ಆ ಹಿನ್ನೆಲೆಯಲ್ಲಿ ಪೊಲೀಸವ್ರು ಮಾಡಿರೋದು. ನಾವೇನು ಮಾಡಿದ್ದೀವಿ?
ಅಲ್ಲ, ಜಮೀರ್ ಅಹಮದ್ ಅವರು ಬಳ್ಳಾರಿ ಉಸ್ತುವಾರಿ ಸರ್, ಹಿಂಗಾಗಿ ಅವ್ರು ರಾಜಾತಿಥ್ಯ ಕೊಡ್ಲಿಕ್ಕೆ ಅವರೇ ಅಲ್ಲಿ ಕರ್ಕೊಂಬಂದಿದ್ದಾರೆ ಅವ್ರನ್ನ ಅಂತ.
ನಾನು ಉಸ್ತುವಾರಿ ಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು. I am not a D G.